ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಧಾರ್ಮಿಕ ಕ್ಷೇತ್ರದ ಸೇವೆಯ ಜೊತೆಗೆ ಹಳ್ಳಿ ಮಕ್ಕಳ ಶಿಕ್ಷಣಕ್ಕೆ ಶ್ರಮಿಸುವುದು ನಮ್ಮ ಮುಖ್ಯ ಧ್ಯೇಯವಾಗಿದೆ. ತ್ರಿಪುರಾ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ ಸ್ವಾಮಿ ಮತ್ತು ಮಂಜುಳಮ್ಮ ಸ್ಪಷ್ಟನೆ. ಮಹಾತ್ಮ ಗಾಂಧಿ ಜಯಂತಿ ಪ್ರಯುಕ್ತ ಕೋಲಾರ ತಾಲೂಕಿನ ಜನ್ನಘಟ್ಟ ಗ್ರಾಮದಲ್ಲಿ ತ್ರಿಪುರಾ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಓಂ ಶ್ರೀ ಮಾತಾ ಮಹಾಕಾಳಿ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಜನ್ನಘಟ್ಟ ಮತ್ತು ಯಡಹಳ್ಳಿ ಗ್ರಾಮಗಳ 100ಕ್ಕೂ ಹೆಚ್ಚು ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ, ಪೆನ್ನು, ಜಾಮಿಟ್ರಿ ಬಾಕ್ಸ್ ಮತ್ತಿತರ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಇದೇ ದಿನ ಗ್ರಾಮದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಆರೋಗ್ಯ ಶಿಬಿರದಲ್ಲಿ ಸುಗಟೂರು ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಕಾವ್ಯ, ವೇದಿಕೆಯ ಸಿಬ್ಬಂದಿಗಳಾದ ಲಕ್ಷ್ಮೀದೇವಮ್ಮ, HI Shivakumar, Tripura foundation charitable trust ಅಧ್ಯಕ್ಷರಾದ ಮಂಜುನಾಥ್ ಸ್ವಾಮಿ, ಜನಘಟ್ಟ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರಾದ ಸತೀಶ್ ಕುಮಾರ್, ವೆಂಕಟಮುನಿಯಪ್ಪ, ಜನಘಟ್ಟ ಗ್ರಾಮ ಪಂಚಾಯಿತಿ ಕೋ ಅಧ್ಯಕ್ಷರಾದ ಹೇಮಾವತಿ ಬಸವರಾಜ್, ಉಪಾಧ್ಯಕ್ಷರು ಚಲಪತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಗೋಪಾಲ್ಗೌಡ, ನಾರಾಯಣಸ್ವಾಮಿ ಕೆ, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಆಶಾ ಕಾರ್ಯಕರ್ತರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ದೇವಸ್ಥಾನಕ್ಕೆ ಜಾಗ ಕೊಡಲಿಲ್ಲ. ಹೇಳಿದ್ವಲ್ಲ ಸ್ವಾಮಿ ನಾವು. ಅಲ್ಲಲ್ಲ, ನಮ್ಗ ನೋಡಪ್ಪ, ಇನ್ನೊಂದು ಅವ್ರು ನಿಂತು ಮುಂದೆ ನಿಂತು ಮಾಡ್ತಾವ್ರೆ, ಅದನ್ನ ನೋಡಿ ನಾವು ಸಂತೋಷ ಪಡೋಣ. ಅಲ್ಲಲ್ಲ, ಇವಾಗ ದುಡ್ಡು ಕೊಟ್ಟು ಜಮೀನು ಅಲ್ಲಪ್ಪ, ಅವ್ರು ಖರೀದಿ ಕೇಳ್ತಾ ಇರೋದು.
ಒಂದೊಂದು ತಗೊಳ್ಳಿ. ನಾವೇ ಇದ್ರಷ್ಟೇ, ಇಲ್ಲ ತಗೊಳ್ಳಿ.
ಕಿತ್ತೂರು ತೊಟ್ಲಿ ಡಾಕ್ಟರ್ ತೊಟ್ಲಿ.
ತ್ರಿಪುರಾ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜನಘಟ್ಟ ಗ್ರಾಮ ನಾವು ಅಮ್ಮನ 12ನೇ ವಾರ್ಷಿಕೋತ್ಸವ ಕಾಳಿಕಾಂಬೆ ದೇವಿಯ ಪ್ರಧಾನ ಅರ್ಚಕರು. ನಮ್ಮ ಒಂದು ಮನಸ್ಸಿನ ಹಂಬಲ ಏನಂದರೆ, ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತ ಅಂತ ಹೋದ ವರ್ಷದಿಂದ ನಾವು ಮಕ್ಕಳಿಗೆ ಬುಕ್ಸ್ ವಿತರಣೆ ಮಾಡ್ತಾಯಿದ್ದೀವಿ. ಪೆನ್ನು, ಪೆನ್ಸಿಲು, ಜಾಮಿಟ್ರಿ ಬಾಕ್ಸು ಈ ರೀತಿ ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದೆ ಇನ್ನೂ ಬೆಳೆಸಬೇಕು ಅಂತೇಳಿ ನಮ್ಮ ಟ್ರಸ್ಟ್ನ ಸದಸ್ಯರು ಹಾಗೂ ಊರಿನ ಗ್ರಾಮಸ್ಥರ ಮುಖ್ಯಸ್ಥರು ಎಲ್ಲರ ಒಂದು ಮನವರಿಕೆಯಿಂದ ಇದನ್ನು ಮುಂದೆ ತಂದ್ವಿ. ಈಗ ಸದ್ಯಕ್ಕೆ ಈ ವರ್ಷ ಮೆಡಿಕಲ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಆರೋಗ್ಯ ಶಿಬಿರ ಯಾಕೆ ಮಾಡಿದ್ದೀವಿ ಅಂದರೆ, ಇಲ್ಲಿ ಭಕ್ತಾದಿಗಳು ಸುಮಾರು 12 ವರ್ಷದಿಂದ ಬಂದು ಹೋಗೋರು ಅಮ್ಮನ ಸೇವೆಗಾಗಿ ಕೆಲವೊಂದು ಅವರ ದಾನ ಏನೋ ಒಂದು ಮಾಡ್ತಾಯಿದ್ದಾರೆ. ಅದನ್ನು ನಾವು ಜೀವನಕ್ಕೂ ಬಳಸಿ, ಅಮ್ಮನ ಸೇವೆಗೂ ಬಳಸಿ, ಜನನೂ ಚೆನ್ನಾಗಾಗಲಿ ಅಂತ ಜನಸೇವೆಗಾಗಿ ಬಳಸ್ತಾ ಇದ್ದೀವಿ. ಇವತ್ತಿನ ದಿನ ಒಂದು ಮಾನವ ಹಿತದೃಷ್ಟಿಯಿಂದ ಕೆಲವರಿಗೆ ಆರೋಗ್ಯ ಬಗ್ಗೆ ಸ್ವಲ್ಪ ಕಾಳಜಿ ಬರಲಿ, ಕೆಲವರಿಗೆ ಏನೋ ಅವರ ಈ ಕ್ಷಯರೋಗ, ಕುಷ್ಠರೋಗ, ಮೌಢ್ಯತೆ, ಭಯ, ಅವರಲ್ಲಿ ಏನು ಆತಂಕ ಅಂದರೆ ಇದನ್ನು ನೋಡಿಸ್ಕೊಂಡ್ರೆ ನಾನು ಜನಗಳಲ್ಲಿ ಹೋಗೋಕ್ಕಾಗಲ್ಲೇನೋ, ಮತ್ತು ನನಗೆ ಮರ್ಯಾದೆ ಗೌರವ ಸಿಕ್ಕಲ್ಲೇನೋ, ಇಲ್ಲ ಇದು ತಿಂದರೆ ನನಗಿನ್ನೂ ಜಾಸ್ತಿ ಆಗುತ್ತೋ, ಇಲ್ಲ ಹಾಗೇ ಇದ್ದರೆ ಇದು ಗುಣ ಆಗುತ್ತೇನೋ ಒಂದು ಭಯ ಅಂತಕದಿಂದ ಅವರು ದೂರ ಇರ್ತಾರೆ. ಅಂಥವ್ರಿಗೆ ಕೆಲವೊಂದು ಮನೇಲಿ ಮನಸ್ಸಲ್ಲಿರೋ ಒಂದು ಭಾವನೆಗಳು, ಅವರಲ್ಲಿರೋ ಭಯನ ದೂರ ಮಾಡೋದಕ್ಕಾಗಿ ಈ ಟ್ರಸ್ಟ್ ವತಿಯಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ನಮ್ಮ ಶಕ್ತಾನುಸಾರ ಅಮ್ಮನ ಸೇವೆಗಾಗಿ ಬಂದಿರೋದ್ರಲ್ಲಿ ಅದನ್ನು ಏನೋ ಒಂದು ನಾಲ್ಕಾರು ಜನಗಳಿಗೆ ಒಳ್ಳೇದಾಗುತ್ತೆ, ಅವರಲ್ಲೂ ಒಂದು ಧೈರ್ಯ ಬರುತ್ತೆ. ಕೆಲವರಲ್ಲಿ ಮಾತ್ರೆ ತೊಗೊಳಕ್ಕೂ ಅನುಕೂಲ ಇರೋದಿಲ್ಲ. ಈ ಕಾಲದಲ್ಲೂ ಕೆಲವರು ಹಿಂದುಳಿದಿರೋರಿಗೆ ನಮ್ಮ ಕೈಲಾದ ಸಹಾಯ, ನಮ್ಮ ಬೆನ್ನಿಂದ್ಗಡೆ ನಾವು ಮಾಡ್ತೀನಿ ಅವರು ಸುಮಾರು ಜನ ಇದ್ದಾರೆ. ಆ ರೀತಿ ಒಂದು ಸಂಕಲ್ಪ ತೊಟ್ಟು ಈ ಟ್ರಸ್ಟ್ನ ಬೆಳವಣಿಗೆ ಮಾಡೋಣ. ಮುಂದಿನ ಪೀಳಿಗೆಗೆ ಕೆಲವೊಂದು ಕಾಯಿಲೆ ಅನ್ನೋದು ಸರ್ವೇ ಸಾಮಾನ್ಯ, ಅದನ್ನೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ಇದಾಗೋದು ಬೇಡ ಅಂತ ಅದನ್ನು ದೂರ ಮಾಡೋದಕ್ಕಾಗಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ಅದು ಇದು ಸಣ್ಣ ಪುಟ್ಟ ಸಹಾಯನೂ ಮಾಡ್ತೀವಿ, ಜನಗಳಿಗೂ ನಾವೇನೋ ಸಹಾಯ ಮಾಡ್ತಾ ಇದ್ದೀವಿ. ಈ ಸಂಸ್ಥೆನ ಬೆಳೆಸಬೇಕು ಅಂತ ಕೆಲವೊಬ್ಬರನ್ನ ಇದು ಮಾಡ್ತಾ ಇದ್ದೀವಿ. ಆ ತಾಯಿಗೆ ಈ ಒಂದು ಗ್ರಾಮದಲ್ಲಿ ಎಲ್ಲಾದರೂ ಜಾಗ ಸಿಕ್ಕಿದ್ರು ಈ ಟ್ರಸ್ಟ್ ಇನ್ನೂ ಮುಂದಕ್ಕೆ ಬೆಳೆಯುತ್ತೆ. ಅದಕ್ಕೆ ಎಷ್ಟೋ ಜನಗಳಿಗೆ, ಬಡವರಿಗೆ, ಮುಂದಿನ ಜನ ಮಕ್ಕಳಿಗೆ ಸಹಾಯ ಇನ್ನೂ ಬೆಳೆಯೋ ಒಂದು ಸಾಧ್ಯತೆ ಇದೆ. ಅದು ಜನಗಳಲ್ಲಿ ಮನವರಿಕೆ ಬರಲಿ ಅಂತ ನಾವು ಇದೊಂದು ಮನಸ್ಫೂರ್ತಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಈಗ ಒಂದು ಗುರಿ ಏನಂದರೆ, ಅವ್ರದ್ದೊಂದು ಗುರಿ ತನ್ನದೇ ಆದ ಅಮ್ಮನಿಗೊಂದು ಸ್ಥಾನ ಮಾಡಬೇಕು, ಒಂದು ಜಾಗ ಬೇಕು, ಒಂದು ನೆಲೆ ಬೇಕು ಅಂತ ಹೋರಾಡ್ತಾವ್ರೆ ಅವರು. ಅದಕ್ಕೋಸ್ಕರ ಸಹಾಯಕರ್ತರು ಯಾರಾದ್ರೂ ಸಹಾಯ ಮಾಡೋರಿದ್ರೆ ಸಹಾಯ ಮಾಡಲಿ. ನಮ್ಮ ಟ್ರಸ್ಟ್ ವತಿಯಿಂದ ನಾವೇನು ಸವಲತ್ತು ಬೇಕಾದರೂ ನಾವು ಅವ್ರಿಗೆ ನಾವು ಮಾಡ್ತೀವಿ. ಜನಸೇವೆ ಮಾಡೋಕ್ಕೋಸ್ಕರ ನಾವು ಟ್ರಸ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ನಾವು ಲಾಭಕ್ಕೋಸ್ಕರ ಅಲ್ಲ, ನಾವೊಂದು ಜನಸೇವೆ ಮಾಡಬೇಕು, ಆ ತಾಯಿನ ಹೆಸರು ಮಾಡಬೇಕು, ಆ ತಾಯಿ ಎಲ್ಲರಿಗೂ ಪ್ರಪಂಚಕ್ಕೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಒಂದು ಮನೋಭಾವನೆ ಇಟ್ಕೊಂಡು ಟ್ರಸ್ಟ್ ನಡೆಸ್ತಾ ಇದೆ.
ಜನಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತ್ರಿಪುರಾ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಇವತ್ತು ಮಹಾತ್ಮ ಗಾಂಧೀಜಿ ಹುಟ್ಟುಹಬ್ಬದ ಪ್ರಯುಕ್ತ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಏನು ಮಕ್ಕಳಿಗೆ ಎಜುಕೇಷನ್ ವಿದ್ಯಾಭ್ಯಾಸದ ಉತ್ತೇಜನ ನೀಡುವ ಸಲುವಾಗಿ ಪುಸ್ತಕ, ಲೇಖನಿ, ಇತರೆ ಎಲ್ಲ ಸಾಮಗ್ರಿಗಳನ್ನು ನೀಡುವುದರ ಜೊತೆಗೆ ನೂರಾರು ಮಕ್ಕಳಿಗೆ, ಅದ್ರ ಜೊತೆಗೆ ಹೆಲ್ತ್ ಕ್ಯಾಂಪು ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಈಗ ಸಾಂಕ್ರಾಮಿಕ ರೋಗಗಳ ಅರಿವಿನ ಮೂಡಿಸುವ ಸಲುವಾಗಿ ಹೆಲ್ತ್ ಕ್ಯಾಂಪನ್ನು ಜನಘಟ್ಟ ಗ್ರಾಮದಲ್ಲಿ ಏರ್ಪಡಿಸಿದ್ದು, ನೂರಾರು ಪ್ರಯೋಜನ ಪಡೆದಿದ್ದಾರೆ ಗ್ರಾಮಸ್ಥರುಗಳು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಫೌಂಡೇಶನ್ ಕಡೆಯಿಂದ ಇನ್ನೂ ಹೆಚ್ಚು ಹೆಚ್ಚಾಗಿ ಆಗಬೇಕಂತೇಳಿ ಬಯಸ್ತಾ.